ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? Welcome to my channel. So ಯಾರಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮನೇಲಿ ಪಡ್ಲಕಾಯಿ ಬೀಜನ ಇಸ್ಕೊಂಡು ಬಂದಿದ್ದರು. ಇದನ್ನು ರಾತ್ರಿ ಹಾಲಲ್ಲಿ ನೆನೆ ಇಟ್ಟು ಬೆಳಗ್ಗೆ ಊರಬೇಕಂತೆ. ಪಡಲೆಕಾಯಿ ತುಂಬ ರುಚಿಯಾಗಿರ್ತವೆ. ಅಂದರೆ ಬಜ್ಜಿಗೆ ಮತ್ತು ಪಲ್ಯ ಮಾಡ್ತಾರೆ, ಕೋಸಂಬರಿ ಮಾಡ್ತಾರೆ. ಬಜ್ಜಿ ಅಂದರೂ ತುಂಬಾ ಟೇಸ್ಟಿಯಾಗಿರ್ತವೆ. ಇದನ್ನು ಈ ಟೈಮಲ್ಲೇ ಊರಬೇಕಂತೆ, ಅಂದರೆ ಕಾರುಣ್ಣಿಮೆ ಆದಮೇಲೆ ಸ್ವಲ್ಪ ಮಳೆನೂ ಕೂಡ ಇರ್ತದಲ್ಲ, ಹಾಗಾಗಿ ಈ ಟೈಮಲ್ಲಿ ಊರಿದರೆ ಚೆನ್ನಾಗಿ ಬರ್ತವೆ. ಹಾಗೆ ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಆ ಮೆಂತ್ಯ ಕಡುಬನ್ನು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ಆ ಮೆಂತ್ಯ ಪಲ್ಯನ ತೊಗೊಂಡು ಬಂದಿದ್ದರು. ನನಗೆ ಮೆಂತ್ಯ ಕಡುಬು ಅಂದರೆ ತುಂಬ ಇಷ್ಟ. ಆದರೆ ನಾವು ಮೊದಲು ಗೋಧಿ ಹಿಟ್ಟಿನಿಂದ ಮೆಂತ್ಯ ಕಡುಬನ್ನು ಮಾಡ್ತಾಯಿದ್ವಿ. ಬಟ್ ಇವತ್ತು ಜೋಳದ ಹಿಟ್ಟಿನಿಂದ ಮೆಂತ್ಯ ಕಡುಬನ್ನು ಮಾಡ್ತಾಯಿದ್ದೀವಿ. ಸೊ ಇದೇ ಫಸ್ಟ್ ಟೈಮ್ ನಾವು ಜೋಳದ ಹಿಟ್ಟಿನಿಂದ ಮಾಡಿದ್ದು. ಟೇಸ್ಟಾಗಿ ಹೇಗಿರ್ತವಂತ ನೋಡಬೇಕು. ಬಟ್ ನನಗೆ ಮೆಂತ್ಯ ಕಡುಬು ಅಂದರೆ ತುಂಬಾ ಇಷ್ಟ. ತುಂಬ ಗ್ಯಾಪ್ ಆದಮೇಲೆ ಮೆಂತ್ಯ ಕಡುಬು ಮಾಡ್ತಾಯಿದ್ದೀವಿ. ಹಾಗಾಗಿ ಮೆಂತ್ಯ ಸೊಪ್ಪನ್ನು ಸೋಸ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಹಾಗೆ ಇನ್ನೊಂದು ಕಡೆ ಜೋಳದ ಹಿಟ್ಟನ್ನು ಸೋಸ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ನಾದಿ ಇಟ್ಕೋಬೇಕು. ಅಂದರೆ ಗಟ್ಟಿಯಾಗಿ ನಾದಿ ಇಟ್ಕೋಬೇಕು. ಹಾಗೆ ಇನ್ನೊಂದು ಕಡೆ ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇಡಬೇಕು. ಅಂದರೆ ಅದು ಚೆನ್ನಾಗಿ ನೀರು ಕುದಿಬೇಕು. ಎಣ್ಣೆ ಹಾಕ್ಕೊಂಡ್ರೆ ಈ ಹಿಟ್ಟೇನು ಮಾಡಿರ್ತೀವಲ್ಲ ಕಡುಬು, ಅದು ಅಂಟ್ಕೋದಿಲ್ಲ ಅಂತ ಹೇಳಿ ಎಣ್ಣೆನ ಹಾಕ್ತಾರೆ. ಹಾಗೆ ಈ ಕಡೆ ನಾವು ನಾದಿ ಏನು ಇಟ್ಕೊಂಡಿರ್ತೀವಲ್ಲ ಅದನ್ನು ಸಣ್ಣ ಸಣ್ಣ ರೌಂಡಾಗಿ ಕಡುಬಿನ ಥರ ಮಾಡ್ಕೋಬೇಕು. ಅಂದರೆ ರೌಂಡ್ ರೌಂಡಾಗಿ.
ಇವನ್ನ ಪೂರ್ತಿ ಚಿಕ್ಕದಾಗಿ ಕೂಡ ಮಾಡ್ಕೋಬಾರ್ದು, ಏಕೆಂದರೆ ಚಿಕ್ಕದಾಗಿ ಮಾಡ್ಕೊಂಬಿಟ್ರೆ ಇದು ಜೋಳದ ಹಿಟ್ಟಲ್ಲ, ಹಾಗಾಗಿ ನೀರಲ್ಲಿ ನೀರು ನೀರಾಗಿಬಿಡುತ್ತೆ ಹಿಟ್ಟು, ಅದು ಕಡುಬಿನ ಥರ ಇರೋದಿಲ್ಲ ಅಂತೇಳಿ ಸ್ವಲ್ಪ ದೊಡ್ಡದಾಗಿಯೇ ರೌಂಡಾಗಿ ಮಾಡ್ಕೋಬೇಕು. ಆದರೆ ಗೋಧಿ ಹಿಟ್ಟಿಂದಾದರೆ ನಾವು ತುಂಬ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ವಿ. ಮೆಂತ್ಯ ಸೊಪ್ಪಿನ ಪಲ್ಯ ಏನು ಮಾಡ್ತೀವಲ್ಲ ಅದಕ್ಕೆ ಪೇಸ್ಟನ್ನು ಮಾಡ್ಕೋಬೇಕು. ಅದಕ್ಕೋಸ್ಕರ ಮೆಣಸಿನ್ಕಾಯಿ ಮತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಆನಂತರ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಪೇಸ್ಟನ್ನು ಮಾಡಿಟ್ಕೋಬೇಕು ಒಂದು ಕಡೆ. ಇಲ್ಲಿ ಕುದಿಯೋದಕ್ಕೆ ಅಂತ ಏನೋ ನೀರಿಟ್ಟಿದ್ವಲ್ಲ, ಅದರಲ್ಲಿ ನೀರು ಚೆನ್ನಾಗಿ ಕುದ್ದಿರ್ತವೆ, ಅದರಲ್ಲಿ ಈ ಕಡುಬನ್ನು ಹಾಕಬೇಕು. ಆಗ ಈ ರೀತಿ ಕುದೀತಾ ಇರುತ್ತೆ ನೋಡಿರಿ. ಇದು ಚೆನ್ನಾಗಿ ಕುದ್ದ ಮೇಲೆ ಇವನ್ನ ಹೊರಗಡೆ ತಕ್ಕೋಬೇಕು. ಈ ಕಡೆ ಇನ್ನೊಂದು ಕಡೆ ಒಂದು ಬೌಲಲ್ಲಿ ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ, ಆನಂತರ ಪೇಸ್ಟ್ ಏನು ಮಾಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದ ನಂತರ ನೆಕ್ಸ್ಟ್ ಈ ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಮೆಂತ್ಯ ಸೊಪ್ಪು ಹಾಕಿದ ನಂತರ ಇವು ಕಡುಬೇನು ಹೊರಗಡೆ ತೆಗ್ದಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಬೇಕಾದರೆ ಹಾಕ್ಕೋಬೋದು, ಯಾಕಂದರೆ ಅಲ್ಲಿ ಪೇಸ್ಟಲ್ಲೇ ಆಲ್ರೆಡಿ ಉಪ್ಪನ್ನು ಹಾಕಿರ್ತೀವಿ, ಹಾಗಾಗಿ ನಮ್ಗೆ ಬೇಕಾದರೆ ಹಾಕ್ಕೋಬೋದು. ನೆಕ್ಸ್ಟ್ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಸ್ವಲ್ಪ ಶೇಂಗಾ ಪುಡಿಯನ್ನು ಹಾಕಬೇಕು. ಶೇಂಗಾ ಪುಡಿ ಹಾಕಿದ ನಂತರ ಅದು ಚೆನ್ನಾಗಿ ಫ್ರೈ ಆದಮೇಲೆ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಷ್ಟಾದರೆ ಮೆಂತ್ಯ ಕಡುಬು ರೆಡಿ ಆಗುತ್ತೆ. ಸೊ ಫೈನಲಿ ಜೋಳದ ಹಿಟ್ಟಿನಿಂದ ತಯಾರಾದ ಮೆಂತ್ಯ ಕಡುಬು. ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋದಿತ್ತು, ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಹಾಸ್ಪಿಟ್ಲ್ ಅಂದ್ರೇ ಒಂದು ರೀತಿ ಭಯ, ಅಂದರೆ ಅವ್ರು ಏನು ಹೇಳ್ತಾರೋ ಏನಿಲ್ಲ ಅನ್ನೋದು. ಅದರಲ್ಲಿ ಬೇರೆ ಸ್ಕ್ಯಾನಿಂಗ್ ಇದೇನೋ ಇಲ್ಲೋ ಅನ್ನೋದೇ ಒಂದು ಡೌಟ್ ಇತ್ತು. ಸೊ ಆದರೆ ಸ್ಕ್ಯಾನಿಂಗ್ ಕೂಡ ಮಾಡಿದರು. ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಹಾಸ್ಪಿಟ್ಲಿಂದ ರಿಟರ್ನ್ ಆಗುವಾಗ ಶಾಪ್ಗೆ ಹೋಗಿದ್ವಿ, ಮೆಟ್ರೋ ಬಜಾರ್ಗೆ. ಸ್ವಲ್ಪ ಸ್ಲಿಪ್ಪರ್ ತೊಗೊಳ್ಳೋದಿತ್ತು, ಹಾಗಾಗಿ ತೊಗೊಂಡು ಸ್ವಲ್ಪ ಸುತ್ತಾಡ್ಕೊಂಡು ಬಂದ್ವಿ.
ಸೊ ನನ್ನ ಪ್ರೆಗ್ನೆನ್ಸಿಯ ಸಿಮ್ಟಮ್ಸ್ ಏನಾಗಿತ್ತು ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಡ್ತೀನಿ. ಸೊ ಆಫ್ಟರ್ 2 ಮಂತ್ ವಾಮಿಟಿಂಗ್ ಅನ್ನೋದು ತುಂಬಾ ಇತ್ತು. ಅಂದರೆ ಜಾಸ್ತಿ ಏನು ಆಗ್ತಾ ಇರಲಿಲ್ಲ, ಆಗಾಗ ಒಂದು 15 ಡೇಸ್ ಕಂಟಿನ್ಯೂ ವಾಮಿಟಿಂಗ್ ಅನ್ನೋದಿತ್ತು. ಆಮೇಲೆ ಥರ್ಡ್ ಮಂತ್ ಕಂಪ್ಲೀಟ್ ಆದಮೇಲೆ ಏನು ವಾಮಿಟಿಂಗ್ ಅನ್ನೋದು ಇದ್ದಿದ್ದಿಲ್ಲ, ಕಡಿಮೆ ಆಯಿತು. ಆ ಟೈಮಲ್ಲಿ ವಾಮಿಟಿಂಗ್ ಇದ್ಮೇಲೆ ಊಟ ಅಂತೂ ಹೋಗ್ತಿರಲಿಲ್ಲ. ಸೊ ಊಟ ಕಡಿಮೆನೇ ಹೋಗ್ತಾಯಿತ್ತು. ಮತ್ತು ಅಂದರೆ 3ರಿಂದ 4 ತಿಂಗಳು ಆ ಟೈಮಲ್ಲಿ ಕಾಲು ಹರಿತ ಮತ್ತು ಕೈ ಹರಿಯೋದು ತುಂಬಾ ಇತ್ತು. ಕಾಲು ಕೈ ಅಂತೂ ಜಾಸ್ತಿನೇ ಹರಿತಾ ಇದ್ದು. ಮತ್ತು ಹಸಿವು ಕೂಡ ಹಾಗೆ ಆಗ್ತಿತ್ತು. ಅಂದರೆ 3-4 ಮಂತ್ ಆದಮೇಲೆ ಹಸಿವು ಸಿಕ್ಕಾಪಟ್ಟೆ ಹಸಿವಾಗ್ತಿತ್ತು. 1 ಅವರ್ ಆದ ತಕ್ಷಣ ಹಸಿವಾಗೋದು, ಅಂದರೆ ಯಾವಾಗಾದರೂ ಊಟ ಮಾಡಲು ಅನ್ನೋ ರೀತಿ ಅಷ್ಟು ಹಸಿವಾಗ್ತಿತ್ತು. ಮತ್ತು ಸಿಮ್ಟಮ್ಸ್ ಅಂತ ಬಂದರೆ ಅಷ್ಟೊಂದೇನು ನನಗೆ ಇದ್ದಿದ್ದಿಲ್ಲ, ಇಷ್ಟೇ ಇದ್ದು, ಜಾಸ್ತಿ ಏನು ಸಿಮ್ಟಮ್ಸ್ ಇದ್ದಿಲ್ಲ. ಕೆಲವೊಬ್ಬರಿಗೆ ಜಾಸ್ತಿ ಇರ್ತವೆ, ಅಂದರೆ ಕಂಟಿನ್ಯೂಯಸ್ ಆಗಿ ವಾಮಿಟಿಂಗ್ ಆಗೋದು ಕೆಲವೊಂದು ಇರ್ತವೆ. ಸೊ ನನಗಿಷ್ಟೇ ಇದ್ದಿದ್ದು. ಹಾಗೆ ಬಯಕೆನೂ ಕೂಡ ಅಷ್ಟೊಂದೇನಿಲ್ಲ, ಅಂದರೆ ಯಾವಾಗಾದರೂ ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ತಿಂದಿರ್ತೀನಿ, ಬಟ್ ಜಾಸ್ತಿ ಅಂತ ಏನು ಕಂಡು ಬಂದಿಲ್ಲ. ಸೊ ಇದಾಗಿತ್ತು ನನ್ನ ಪ್ರೆಗ್ನೆನ್ಸಿಯ ಸಿಮ್ಟಮ್ಸ್. ಸೊ ಈ ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್.